ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ನಿಮ್ಮ doctor Manorama B N, Noopura Bhramari I K S ಸೆಂಟರ್ನಿಂದ. ನಾವು ಕಳೆದ ತರಗತಿನಲ್ಲಿ ಅಲರಿಪ್ಪುವಿನ ಇತಿಹಾಸದ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ತಿಳಿದುಕೊಂಡಿದ್ವಿ ಅಲ್ವಾ? ಆಗ ಪುಷ್ಪಾಂಜಲಿಗೂ ಅಲರಿಪ್ಪುಗೂ ಇರುವಂತಹ ವ್ಯತ್ಯಾಸಗಳನ್ನ ಮತ್ತು ಅದು ಬೆಳೆದು ಬಂದಂತಹ ರೀತಿ ನೀತಿಗಳನ್ನ ನಾನು ಪಾಠ ಮಾಡಿದ್ದೆ. ಹಾಗಾಗಿನೇ ಒಂದಷ್ಟು ಜನ ವಿದ್ಯಾರ್ಥಿಗಳು, ಮೇಡಮ್ ನೀವು ಪುಷ್ಪಾಂಜಲಿಯ ಬಗ್ಗೆ ಪಾಠ ಮಾಡ್ತೀರಾ ಅಂತ ಕೇಳಿದ್ರು. ಅಗತ್ಯವಾಗಿ ಖಂಡಿತವಾಗ್ಲೂ ಕೂಡ ಈ ಪಾಠದಲ್ಲಿ ನೀವು ಪುಷ್ಪಾಂಜಲಿಯ ಬಗ್ಗೆ ವಿಸ್ತಾರವಾಗಿರುವಂತಹ ಪರಿಚಯವನ್ನ ನೀವು ಕಾಣ್ತಾ ಇದ್ದೀರ. ಪುಷ್ಪಾಂಜಲಿಯ ಬಗ್ಗೆ ನಿಮಗೆ ವಿಶೇಷವಾಗಿ ಹೇಳುವಂತಹ ಸಂಗತಿಗಳು ಬಹಳಷ್ಟಿವೆ. ಸಾಮಾನ್ಯವಾಗಿ ಪುಷ್ಪಾಂಜಲಿ ಅಂತ ಹೇಳಿದ ತಕ್ಷಣ ಹೂವುಗಳನ್ನ ನಮ್ಮ ಪುಷ್ಪಪುಟ ಅಭಿನಯ ಹಸ್ತದಲ್ಲಿ ಹಿಡಿಸ್ಕೊಂಡು ಬಂದು ರಂಗದ ಮೇಲಿರುವಂತಹ ನಟರಾಜನಿಗೋ ಸರಸ್ವತಿಗೋ ಗಣಪತಿಗೋ ಒಟ್ಟಿನಲ್ಲಿ ದೇವತೆಗಳಿಗೆ ಹಾಗೂ ನಾವು ನಂಬ್ಕೊಂಡು ಬಂದಿರುವಂತಹ ದೇವರಿಗೆ ಅದನ್ನ ಅರ್ಪಣೆ ಮಾಡಿ ನಾವು ಈ ತರ ನೃತ್ಯ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀವಿ ಅಂತ ಒಂದು ನಾಂದಿ ರೂಪದಲ್ಲಿ ಅದನ್ನ ನಾವು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಭರತನಾಟ್ಯದಲ್ಲಿ ಮಾತ್ರ ಅಲ್ಲ, ಭಾರತದ ಎಲ್ಲ ನೃತ್ಯ ನಾಟ್ಯ ಪರಂಪರೆಗಳಲ್ಲೂ ಕೂಡ ಈ ರೀತಿಯ ಪುಷ್ಪಾಂಜಲಿಯ ಕ್ರಮ ಇದೆ. ಆದ್ರೆ ಅವರವರ ಪದ್ಧತಿಗೆ ಬದ್ಧವಾಗಿ ಅದನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಈ ಪುಷ್ಪಾಂಜಲಿಯನ್ನ ಎಲ್ಲಿಂದ ಕಾಣಬಹುದು, ಅದರ ಇತಿಹಾಸ ಹೇಗೆ ಅಂತ ನೀವು ಪ್ರಶ್ನೆ ಮಾಡ್ತೀರಾ? ನಾಟ್ಯಶಾಸ್ತ್ರದಲ್ಲಿ ಇದು ಮೊದಲನೇದಾಗಿ ನಮಗೆ ಗೋಚರ ಆಗತ್ತೆ. ನಾಟ್ಯಶಾಸ್ತ್ರದಲ್ಲಿ ಭರತನು ಮೊದಲೇ ಮೊದಲನೆಯ ಸಲ ಒಂದು ನಾಟ್ಯವನ್ನ ಪ್ರಸ್ತುತ ಮಾಡಿದ ಮೇಲೆ ವಿಘ್ನಗಳೆಲ್ಲವೂ ಬಂದು ಅದನ್ನ ಧ್ವಂಸ ಮಾಡಿದಾಗ ಇಂದ್ರನು ಜರ್ಜರವನ್ನ ಆ ಪ್ರಯೋಗಿಸಿ ಅವುಗಳನ್ನೆಲ್ಲ ನಾಶ ಮಾಡ್ತಾನೆ. ವಿಶ್ವಕರ್ಮನು ಬಂದು ಒಂದು ಸುಂದರವಾಗಿರುವಂತಹ ರಂಗ ಮಂಟಪವನ್ನ ಕಟ್ಟುತ್ತಾನೆ. ಅದಾಗಿ ಎಲ್ಲಾ ರೀತಿಯ ದೇವಾನುದೇವತೆಗಳೆಲ್ಲವೂ ಕೂಡ ರಂಗದಲ್ಲೇ ಬೇರೆ ಬೇರೆ ಕಡೆ ತಮ್ಮ ಸ್ಥಾನಗಳನ್ನ ಕಂಡುಕೊಂಡು ಆ ರಂಗವನ್ನ ರಕ್ಷಣೆ ಮಾಡುವಂತಹ ಒಂದು ಕರ್ತವ್ಯಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಬ್ರಹ್ಮ ಮುಖ್ಯವಾಗಿ ಹೇಳುವಂಥದ್ದು ಏನು ಅಂತಂದ್ರೆ, ಈ ಎಲ್ಲ ದೇವತೆಗಳಿಗೂ ಕೂಡ ಧನ್ಯವಾದವನ್ನ, ಒಂದು ಕೃತಜ್ಞತೆಯನ್ನ ಸಮರ್ಪಿಸುವ ದ್ಯೋತಕವಾಗಿ ಪುಷ್ಪಾಂಜಲಿಯನ್ನ ಅರ್ಪಿಸಿ ಶುರು ಮಾಡಬೇಕು. ಯಾವುದೇ ನಾಟ್ಯ ಅಂದ್ರೆ ರಂಗಭೂಮಿಯ ಕಾಯಕವನ್ನ ಅಥವಾ ನೃತ್ಯ ಕಾಯಕವನ್ನ ಮಾಡೋದಕ್ಕಿಂತ ಮುಂಚೆ ರಂಗದಲ್ಲಿ ಪುಷ್ಪವನ್ನ ಅರ್ಪಿಸಿ ಎಲ್ಲರಿಗೂ ಕೂಡ ನಮಸ್ಕಾರವನ್ನ ಮಾಡಿ ಕಾರ್ಯಕ್ರಮವನ್ನು ಶುರು ಮಾಡ್ತು ಅಂತಂದ್ರೆ ಎಲ್ಲಾ ರೀತಿಯಿಂದಲೂ ಕೂಡ ಮಂಗಲವೂ ಸಿದ್ಧಿಯೂ ದೊರಕುತ್ತದೆ ಅಂತ ಅಂತಾನೆ. ಅದರಲ್ಲೂ ಕೂಡ ರಂಗದ ಮಧ್ಯದಲ್ಲಿ ಪುಷ್ಪ ಮೋಕ್ಷಣವನ್ನ ಅಂದ್ರೆ ಪುಷ್ಪವನ್ನ ಅರ್ಪಿಸುವುದನ್ನ ನಾಟ್ಯಶಾಸ್ತ್ರವು ಸೂಚಿಸುತ್ತದೆ. ಯಾಕೆ ಹೇಳಿ? ಬ್ರಹ್ಮನು ಸ್ವತಃ ರಂಗದ ಮಧ್ಯದಲ್ಲಿ ಸ್ಥಿತನಾಗಿರ್ತಾನೆ. ಬ್ರಹ್ಮನಿಗೆ ಅರ್ಪಿಸಿದ್ರೆ ಉಳಿದೆಲ್ಲ ದೇವತೆಗಳಿಗೂ ಕೂಡ ಅರ್ಪಿಸಿದ ಹಾಗೆ ಅನ್ನುವಂಥದ್ದು ಅಲ್ಲಿನ ಒಂದು ವಿಮರ್ಶೆ. ಹಾಗಾಗಿ ಪುಷ್ಪ ವಿಮೋಚನೆ, ಪುಷ್ಪ ಮೋಕ್ಷಣ, ಪುಷ್ಪಾಂಜಲಿ, ಪುಷ್ಪಾರ್ಪಣ ಅನ್ನುವಂತಹ ಹೆಸರಿನಿಂದ ಕಂಡು ಬರುವಂತಹ ಈ nritta ಏನಿದೆ ಅದು ಮುಖ್ಯವಾಗಿ ರಂಗದಲ್ಲಿರುವ ಎಲ್ಲ ಅಧಿದೇವತೆಗಳಿಗೆ ವಂದನೆಯನ್ನ, ನಮ್ಮ ಒಂದು ಪ್ರೀತಿಯನ್ನ ಅರ್ಪಿಸಿ ಆರಂಭ ಮಾಡುವಂಥದ್ದು ನಮ್ಮ ನೃತ್ಯವನ್ನ ಅನ್ನೋದು ಗೊತ್ತಾಗತ್ತೆ. ಇದು ನಂತರದಲ್ಲಿ ಅಂದ್ರೆ ನಾಟ್ಯಶಾಸ್ತ್ರದ ನಂತರದ ಕಾಲದಲ್ಲಿ ಬೇರೆ ಬೇರೆ ರೀತಿಯಾಗಿ ಆ ಒಂದು ನೃತ್ಯವಾಗಿ ನೃತ್ಯವಾಗಿ ಬದಲಾಗ್ತಾ ಹೋಗುತ್ತೆ. ಉದಾಹರಣೆಗೆ ನಂದಿಕೇಶ್ವರನು ಹೇಳೋ ತರದಲ್ಲಿ ಒಬ್ಬೊಬ್ಬ ದೇವತೆಗಳಿಗೂ ಕೂಡ ದಿಕ್ಪಾಲಕರಿಗೂ ಕೂಡ ಬೇರೆ ಬೇರೆ ರೀತಿಯ ಹೂವುಗಳನ್ನ ಅರ್ಪಿಸ್ಬೇಕು ಅಂತ ಹೇಳ್ತಾನೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಶಿವಪಾರ್ವತಿಯರಿಗೆ ಮರದಲ್ಲಿ ಅರಳಿರುವಂತಹ ಹೂವುಗಳನ್ನ ಅರ್ಪಿಸ್ಬೇಕು, ವಿಷ್ಣು ಮತ್ತು ಲಕ್ಷ್ಮಿಯರಿಗೆ ಬಳ್ಳಿಯಲ್ಲಿ ಅರಳಿದ ಹೂವುಗಳನ್ನ ಅರ್ಪಿಸ್ಬೇಕು, ಬ್ರಹ್ಮ ಸರಸ್ವತಿಯರಿಗೆ ನೀರಿನಲ್ಲಿ ಅರಳಿದ ಹೂವುಗಳನ್ನ ಅರ್ಪಿಸ್ಬೇಕು ಅಂತ ಹೇಳ್ತಾನೆ. ಇಷ್ಟು ಮಾತ್ರ ಅಲ್ಲ, ದಿಕ್ಪಾಲಕರಿಗೂ ಕೂಡ ಬೇರೆ ಬೇರೆ ರೀತಿಯ ಪುಷ್ಪಗಳನ್ನ ಸೂಚಿಸ್ತಾನೆ. ಮತ್ತು ಬಹಳ ದೀರ್ಘವಾಗಿರುವಂತಹ ಒಂದು ಪುಷ್ಪಾಂಜಲಿಯ ಒಂದು ಪದ್ಧತಿಯನ್ನು ಕೂಡ ಸೂಚಿಸ್ತಾನೆ. ಅದೆಲ್ಲವನ್ನು ಕೂಡ ನಂದಿಕೇಶ್ವರನ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಬಹುದು. ಇನ್ನು ಪಂಡರೀಕ ವಿಠಲನ ನರ್ತನ ನಿರ್ಣಯದಲ್ಲೂ ಕೂಡ ಪುಷ್ಪಾಂಜಲಿಯನ್ನ ಮುಖಚಾಲಿ ಅನ್ನುವಂತಹ ಒಂದು ನೃತ್ಯದ ಅಂಗವಾಗಿ ನಾವು ಕಾಣ್ತೀವಿ. ಅಂದ್ರೆ ಅಲ್ಲಿ ರಸಾಧಿದೇವತೆಯಾದಂತಹ ಚಂದ್ರನನ್ನ ಮೊದಲ್ಗೊಂಡು ಶಿವ, ನವಗ್ರಹಗಳು, ದಿಕ್ಪಾಲಕರು, ವೇದಾಂಗಗಳು ಮೊದಲಾದವುಗಳು ಎಲ್ಲದಕ್ಕೂ ಕೂಡ ವಂದಿಸ್ಕೊಂಡು ಬರುವುದನ್ನ ಪಂಡರೀಕ ವಿಠಲ ತನ್ನ ನರ್ತನ ನಿರ್ಣಯದಲ್ಲಿ ಸ್ಪಷ್ಟವಾಗಿ ಸೂಚಿಸ್ತಾನೆ. ಅಷ್ಟು ಮಾತ್ರ ಅಲ್ಲ, ಪಾದ, ಕಟಿ, ನೃತ್ಯಹಸ್ತ, ಕರ್ಣದಿಂದ ಒಡಗೂಡಿ ಬ್ರಹ್ಮನೂ ಇರುವಂತಹ ರಂಗಪೀಠದ ಮಧ್ಯೆಯೇ ಪುಷ್ಪಾಂಜಲಿ ಆಗ್ಬೇಕು. ಒಂದು ವೇಳೆ ಪುಷ್ಪಾಂಜಲಿ ಅನ್ನುವಂಥದ್ದು ರಂಗದ ಮುಂದೆ ಆದ್ರೆ ರಾಜನಿಗೆ ಅನಿಷ್ಟ, ದಕ್ಷಿಣಕ್ಕಾದ್ರೆ ಸಭೆಗೆ ಕೆಡುಕು, ಹಿಂದುಗಡೆ ಆದ್ರೆ ಗುರುವಿಗೆ ಅರಿಷ್ಟ, ಎಡಗಡೆಗಾದ್ರೆ ನರ್ತಕನಿಗೆ ಪೀಡೆ ಅಂತಾನೂ ಕೂಡ ಒಂದಷ್ಟು ಫಲಗಳನ್ನ ಹೇಳ್ತಾನೆ. ಈ ಹೊತ್ತಿಗೆ ನಾವು ಪುಷ್ಪಾಂಜಲಿಯನ್ನ ರಂಗದ ಮಧ್ಯದಲ್ಲಿ ಬಿಟ್ಟು ನಾವು ಈಶಾನ ದಿಕ್ಕು ಅಂದ್ರೆ ಈಶಾನ್ಯನ ಈಶಾನ್ಯದ ಅಧಿಪತಿಯಾದಂತಹ ಶಿವನಿಗೆ, ನಟರಾಜನಿಗೆ ನಾವು ಅದನ್ನ ಅರ್ಪಿಸೋದ್ರ ಮೂಲಕವಾಗಿ ಶುರು ಮಾಡ್ತೀವಿ. ಕೆಲವರು ರಂಗಕ್ ಮುಂದಕ್ಕೆ ಹಾಕ್ತಾರೆ, ಕೆಲವರು ಸುಮ್ಮನೆ ಚೆಲ್ಲುತ್ತಾರೆ.
ಹಾಗೆ ಎಲ್ಲೆಂದ್ರಲ್ಲಿ ಚೆಲ್ಲೋ ಥರ ಇಲ್ಲ, ಒಂದೋ ಮಧ್ಯಕ್ಕೆ ಅದನ್ನ ಅರ್ಪಣೆ ಮಾಡ್ಬೇಕು, ಅಥವಾ ದೇವರಿಗೆ ಅಂತ ಹೇಳಿ ನಾವು ಯಾವ ಸ್ಥಾನವನ್ನ ಕೊಟ್ಟಿರ್ತೀವೋ ಆ ಸ್ಥಾನದಲ್ಲಿ ಅರ್ಪಣೆ ಮಾಡುವುದು ಒಳ್ಳೆಯದು ಅನ್ನೋದನ್ನ ನಾವು ಗಮನಿಸಬಹುದು. ಇಷ್ಟೇ ಮಾತ್ರ ಇಷ್ಟು ಮಾತ್ರ ಅಲ್ಲ, ಜಾಯಪ ಸೇನಾನಿ ಅಂತ ಆ ನೃತ್ಯ ರತ್ನಾವಳಿ ಒಂದು ಗ್ರಂಥ ಇದೆ. ಅದನ್ನ ಬರೆದವನು ಪುಷ್ಪಾಂಜಲಿಯ ನಂತರ ಬೇರೆ ಬೇರೆ ರೀತಿಯ ನೃತ್ಯಾಂಗಗಳನ್ನ ನರ್ತಿಸ್ಬೇಕು ಅಂತಂತಾನೆ. ದೇವೇಂದ್ರನ ಸಂಗೀತ ಮುಕ್ತಾವಳಿನಲ್ಲಿ, ಹಾಗೇನೆ ಸಂಗೀತ ದರ್ಪಣ ಮೊದಲಾದಂತಹ ಗ್ರಂಥಗಳಲ್ಲಿ ಪುಷ್ಪಾಂಜಲಿಯ ವಿಶಿಷ್ಟವಾಗಿರುವಂತಹ ಒಂದು ಪದ್ಧತಿಯನ್ನು ಕೂಡ ನಾವು ಕಾಣಬಹುದು. ಹಾಗಾಗಿ ಪುಷ್ಪಾಂಜಲಿಗೆ ತುಂಬಾ ದೀರ್ಘವಾದ ಇತಿಹಾಸ ಇದೆ. ಅಲರಿಪು ಆದ್ರೆ ನಮಗೆ ಶರಭೋಜಿಯ ಆ ನಿರೂಪಣೆಗಳಿಂದ ನಮಗೆ ಸ್ಪಷ್ಟವಾಗಿ ತಿಳಿದು ಬರುತ್ತೆ. ಆದ್ರೆ ಪುಷ್ಪಾಂಜಲಿಗೆ ಹಾಗಲ್ಲ, ಎಷ್ಟೋ ಸಾವಿರ ವರ್ಷಗಳ ಇತಿಹಾಸ ಇರೋದನ್ನ ಕಾಣ್ಬೋದು. ಹಾಗೇನೆ ದೇವದಾಸಿ ಪರಂಪರೆ ಅಂದ್ರೆ ದೇವಸ್ಥಾನಗಳಲ್ಲಿ ಆಗ್ತಾ ಇದ್ದಂತಹ ನೃತ್ಯ ಪರಂಪರೆಯಲ್ಲೂ ಕೂಡ ಪುಷ್ಪಾಂಜಲಿ ಪ್ರಮುಖವಾದಂತಹ ಒಂದು ಸ್ಥಾನವನ್ನ ಪಡೆದಿತ್ತು ಅಂತ ಗೊತ್ತಾಗುತ್ತೆ. ಒಟ್ನಲ್ಲಿ ಪುಷ್ಪಗಳು, ಹೂಗಳನ್ನ ನಾವು ಎದುರುಗಡೆನೆ ಕಾಣ್ತೀವಿ, ಅದನ್ನ ಅರ್ಪಣೆ ಮಾಡ್ತೀವಿ. ಆದ್ರೆ ಅಲರಿಪುವಿನಲ್ಲಿ ಅದನ್ನ ಸಾಂಕೇತಿಕವಾಗಿ ದೇಹವನ್ನೇ ಒಂದು ಪುಷ್ಪವಾಗಿ ಅರಳಿಸಿ ನಾವು ನರ್ತನವನ್ನ ಮಾಡ್ತೀವಿ. ನಾಟ್ಯಶಾಸ್ತ್ರದಲ್ಲಿ ನೂರೆಂಟು ಕರಣಗಳಿದೆ ಗೊತ್ತಾ ಮಕ್ಕಳೇ? ಆ ನೂರ ಎಂಟು ಕರಣಗಳಲ್ಲಿ ಮೊದಲನೆಯ ಕರಣ ತಲಪುಷ್ಪಪುಟ ಅಂತ. ತಲಪುಷ್ಪಪುಟದ ಒಂದು ಏನು ಲಕ್ಷಣ ಏನು ಅಂತಂದ್ರೆ ಪುಷ್ಪಪುಟದ ಹಸ್ತದಲ್ಲಿ ನಾವು ಅದನ್ನ ಮಾಡ್ಬೇಕು ಅಂತ. ಇನ್ನೊಂದಷ್ಟು ಲಕ್ಷಣಗಳು ಇದೆ. ಅಗ್ರತಲ ಸಂಚಾರ ಇರ್ಬೇಕು, ಸನ್ನತವಾಗ್ಬೇಕು, ಬಾ ಅಂದ್ರೆ ದೇಹ ಬಾಗಬೇಕು ಅನ್ನುವ ಥರದಲ್ಲೆಲ್ಲ ಲಕ್ಷಣಗಳಿದೆ. ಒಟ್ಟಿನಲ್ಲಿ ಪುಷ್ಪಾಂಜಲಿಗೆ ಸಂಬಂಧಪಟ್ಟಂತಹ ಕರಣ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಮತ್ತು ಪುಷ್ಪಾಂಜಲಿಯ ಮೂಲಕವೇ ನಮ್ಮ ಆಂಗಿಕಾಭಿನಯ ರಂಗದಲ್ಲಿ ಸ್ಪಷ್ಟವಾಗಿ ಈಡೇರ್ಬೇಕು ಅಂತಲೂ ಕೂಡ ಗೊತ್ತಾಗತ್ತೆ. ಹಾಗಾಗಿ ಇದು ಕೇವಲ ಧಾರ್ಮಿಕವೋ ಅಥವಾ ಒಂದು ನೃತ್ಯದ ಆಚರಣೆಯಾಗಿ ಅಷ್ಟೇ ಅಲ್ಲದೆ ನಮ್ಮ ಭಕ್ತಿ, ದೇವರೆಡೆಗಿನ ಅಥವಾ ನೃತ್ಯದ ಕಡೆಗಿನ ನಮ್ಮ ಪ್ರೀತಿ, ಪ್ರೇಮ ಅನ್ನೋದನ್ನ ಅಂತಹ ಮಾನಸಿಕ ಪುಷ್ಪಗಳನ್ನ ನಾವು ಅರ್ಪಿಸೋದು ಅನ್ನೋದು ಗೊತ್ತಾಗುತ್ತೆ. ಇಷ್ಟು ಮಾತ್ರ ಅಲ್ಲ, ದೇವಸ್ಥಾನಗಳು ಕೂಡ ಈ ಪುಷ್ಪಾಂಜಲಿಯ ವಿಷಯದಲ್ಲಿ ನಮಗೆ ಒಂದಷ್ಟು ಸಾಕ್ಷಿಗಳನ್ನ ಕೊಡುತ್ತೆ ಶಿಲ್ಪಗಳ ಮೂಲಕವಾಗಿ. ಒಟ್ನಲ್ಲಿ ಶಿಲ್ಪ, ಸಾಹಿತ್ಯ, ಸಾಹಿತ್ಯದಲ್ಲೂ ಇದೆ. ನಮ್ಮ ಕನ್ನಡದ ಎಷ್ಟೋ ಗ್ರಂಥಗಳಲ್ಲಿ, ಉದಾಹರಣೆಗೆ ಪಂಪನದ್ದಾಗಿರ್ಲಿ, ನಾಗಚಂದ್ರನದ್ದಾಗಿರ್ಲಿ, ಅಗ್ಗಣನ ಕಾವ್ಯಗಳಲ್ಲಾಗಿರ್ಲಿ, ಪುಷ್ಪಾಂಜಲಿಯ ಬಗ್ಗೆ ಸ್ಪಷ್ಟವಾದಂತಹ ಒಂದು ಉಲ್ಲೇಖವನ್ನ ನಾವು ಕಾಣ್ತೀವಿ. ಅಷ್ಟು ಮಾತ್ರ ಅಲ್ಲ, ನಮ್ಮ ಮೈಸೂರು ಆ ವ್ಯಾಪ್ತಿಯ ನರ್ತನ ಪದ್ಧತಿಯಲ್ಲಿ ತಟ್ಟು ಮುಗಿಯೋದು ಅಂತ ಹೇಳ್ತಾರೆ. ಅಂದ್ರೆ ಪುಷ್ಪಾಂಜಲಿಯಲ್ಲಿ ಗುರು ಮತ್ತು ಕಲಾವಿದರಿಗೆ ನಮಸ್ಕಾರ ಮಾಡೋ ಪದ್ಧತಿ. ಇದನ್ನ ನೀವು ಈಗ್ಲೂ ಕೂಡ ಮಾಡ್ತಿರಲ್ವಾ? ಮತ್ತು ಆ ರಂಗದಲ್ಲಿ ನಿಂತ್ಕೊಂಡು ನಾವು ಆ ನರ್ತನವನ್ನ ಪ್ರಾರಂಭ ಮಾಡೋದಕ್ಕೆ ಒಂದು ಸೂಚನೆಯಾಗಿ ನಾವು ಆ ನಾವು ನಮಸ್ಕಾರವನ್ನ ಮಾಡುವಂತ ಪದ್ಧತಿ ಇದೆ ಅಲ್ವಾ? ಅದನ್ನ ತಟ್ಟು ಮುಗಿಯುವುದು ಅಂತ ಹೇಳಿ ಕರಿತಾ ಇದ್ರು. ಇದರ ಅಂಗಭಾಗವಾಗಿ ಗಣೇಶ, ಶಾರದಾ, ಗುರುಸ್ತುತಿಗಳು ಕೂಡ ಇರ್ತಿದ್ವು ಅಂತ ನಮ್ಗೆ ಗೊತ್ತಾಗತ್ತೆ. ಆ ಆದ್ರೆ ನಮ್ಗೆ ತಂಜಾವೂರು ಮಾರ್ಗಂ ಅಂತ ನಾವು ಏನನ್ನ ಕರಿತಾ ಬಂದಿದೀವಲ್ಲ, ಒಂದು ಕಚೇರಿ ಪರಂಪರೆ, ಅದರಲ್ಲಿ ಪುಷ್ಪಾಂಜಲಿಯ ಉಲ್ಲೇಖ ಇಲ್ಲ. ಬದಲಾಗಿ ಅಲರಿಪ್ಪುವಿನ ಉಲ್ಲೇಖ ಇರೋದನ್ನ ನಾವು ಈಗಾಗಲೇ ಹಿಂದಿನ ತರಗತಿಯಲ್ಲಿ ನಾವು ತಿಳಿದಿದ್ದೇವೆ. ಒಟ್ನಲ್ಲಿ ಪುಷ್ಪಾಂಜಲಿ ಅಂತಂದ್ರೆ ಪುಷ್ಪಗಳನ್ನ ಅರ್ಪಿಸಿ ಗುರು ಸಭಿಕರಿಗೆ, ಮುಖ್ಯವಾಗಿ ದೇವರಿಗೆ, ರಂಗದಲ್ಲಿರುವಂತಹ ಅಷ್ಟು ದೇವತೆಗಳಿಗೂ ಕೂಡ ತಾಳ ರಾಗ ಲಯಬದ್ಧವಾದಂತಹ ಒಂದು ನೃತ್ಯವನ್ನ ಮಾಡುವಂಥದ್ದು ಇದರ ಮುಖ್ಯ ಅಂಗ. ಆ ಹಾಗಾಗಿ ಹೊಸ ಹೊಸ ರಾಗದಲ್ಲೂ ತಾಳದಲ್ಲೂ ಕೂಡ ನಾವು ಇದನ್ನ ಸಂಯೋಜಿಸ್ತಾನೆ ಬಂದಿದ್ದೀವಿ. ಇಂಥದ್ದೇ ಒಂದು ಫಾರ್ಮ್ಯಾಟ್ ಅಂತ ಅಲ್ಲದೆ ಹೋದ್ರು ಕೂಡ ಒಂದಷ್ಟು ಸೊಲ್ಕಟ್ಟುಗಳ ಒಂದಷ್ಟು ಗುಚ್ಛವನ್ನ ನಾವು ಇದರಲ್ಲಿ ಕಾಣ್ತೀವಿ. ಮತ್ತು ಗಣೇಶ ವಂದನೆ, ನಟರಾಜ ವಂದನೆ ಮೊದಲಾದಂತಹ ಇಷ್ಟ ದೇವತೆಗಳ ಪ್ರಾರ್ಥನೆಯನ್ನು ಕೂಡ ನಾವಿದಲ್ಲಿ ಕಾಣ್ತಾ ಹೋಗ್ತೀವಿ. ಹಾಗಾಗಿ ಪುಷ್ಪಾಂಜಲಿಗಿರುವಂತಹ ಒಂದು ವಿಷಯ ನಿಮ್ಗೆ ಗೊತ್ತಾಯ್ತು ಅಂತ ನಾನು ಅರ್ಥ ಮಾಡ್ಕೊಳ್ತೀನಿ. ಮತ್ತು ಈ ವಿಷಯವನ್ನ ನಿಮ್ಮ ವಿದ್ವತ್ ಹಾಗೂ ಸ್ನಾತಕೋತ್ತರ ಅಥವಾ ಪದವಿ ತರಗತಿಗಳಲ್ಲಿ ಸಿಲೆಬಸ್ ಆಗಿಯೂ ಕೂಡ ನೀವು ಕಲಿತಾ ಇದ್ದೀರಾ. ಹಾಗಾಗಿ ಇದನ್ನೆಲ್ಲವನ್ನು ಕೂಡ ನೋಟ್ಸ್ ಮಾಡ್ಕೊಂಡು ಪರೀಕ್ಷೆಗೆ ಬರೆಯೋದು ಮರಿಬೇಡಿ. ಮತ್ತು ಇನ್ ಈ ತರದ ಹೆಚ್ಚಿನ ವಿಷಯಗಳಿಗೋಸ್ಕರ ತಾವು ಎಲ್ಲರೂ ಕೂಡ ನನ್ನ ನೃತ್ಯ ಮಾರ್ಗ ಮುಖರ ಪುಸ್ತಕವನ್ನ ಪರಿಶೀಲಿಸಬಹುದು. ಇದರಲ್ಲಿ ಅದರ ಬಗ್ಗೆ ಪೂರ್ಣವಾಗಿ ನೋಟ್ಸ್ ಇದೆ. ಈಗ ಹೇಳಿರುವಂತಹ ಎಲ್ಲ ಪಾಠದ ನೋಟ್ಸ್ ಕೂಡ ಇದರಲ್ಲಿ ನಿಮ್ಗೆ ಲಭ್ಯ ಇರುತ್ತೆ. ಹಾಗೇನೆ Bharatanatyaboodhini ಅನ್ನುವಂತಹ ಕೃತಿಯಲ್ಲಿಯೂ ಕೂಡ ಈ ಎಲ್ಲ ಬಗೆಯ ವಿವರಣೆಗಳನ್ನ ನೀವು ಕಾಣಬಹುದು. ಮತ್ತಷ್ಟು ವಿವರಣೆಗಳು ಬೇಕಾ? ಮುಂದಿನ ಪಾಠದಲ್ಲಿ ನಾವು ಸಿಗೋಣವಾ? ಸರಿ, ನಮಸ್ಕಾರ.